Hi ಎಲ್ರಿಗೂ ನಮಸ್ಕಾರ, welcome back to Achintya Achu channel. Bigg Boss finale ವಾರ ಈಗ ಯಾರಿಗೆ ಅತಿ ಹೆಚ್ಚು vote ಬರುತ್ತೆ ಈಗ ಅವ್ರು ಗೆಲ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಸಪೋರ್ಟ್ ಯಾರಿಗೆ ಹಾಗೂ ನಾನು ಯಾರಿಗೆ vote ಮಾಡ್ತಾಯಿದ್ದೀನಿ ನೋಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಬಿಗ್ ಬಾಸ್ ಶೋನ ರೆಗ್ಯುಲರಾಗಿ ಫಾಲೋ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಯಾವೆಲ್ಲ ಕಂಟೆಸ್ಟ್ಗಳ ಬಗ್ಗೆ ನಂದೊಂದು ಐಡಿಯಾ ಇದೆ ಸ್ನೇಹಿತರೆ. ಸೊ ಅದ್ರ ಮೂಲಕನೇ ಅದರ ಬೇಸ್ ಮೇಲೆ ನಾನು vote ಮಾಡ್ತಾಯಿದ್ದೇನೆ. ಬನ್ನಿ ನಮ್ಮ ಸಪೋರ್ಟ್ ಯಾರಿಗೆ ಅಂತಂದು ನೋಡೋಣ.
ನನ್ನ ಮೊದಲನೇ vote ಈಗ hanumantha ಅವರಿಗೆ. ದಿನಕ್ಕೆ ನೈಂಟಿ ನೈನ್ ಅಂದರೆ ತೊಂಬತ್ತೊಂಬತ್ತು ಓಟುಗಳನ್ನು ಒಬ್ಬರು ಅಲ್ಲಿ ಓಟನ್ನು ಹಾಕ್ಬೋದು ಸ್ನೇಹಿತರೆ. ಸೊ ನಾನೀಗ hanumantha ಅವರಿಗೆ ಐವತ್ತು ಓಟುಗಳನ್ನು ಹಾಕಿದ್ದೇನೆ. vote ಹಾಕಲು ಕಾರಣ ಏನಂತಂದರೆ ಅವರು ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅಂತಂದರೆ ಆಟನ ತುಂಬ ಚೆನ್ನಾಗಿ ಆಡಿದ್ದಾರೆ. ಹಾಡುಗಳನ್ನು ಆಡುವುದರ ಮೂಲಕ ಒಳ್ಳೆಯ ಎಂಟರ್ಟೈನ್ಮೆಂಟನ್ನು ಕೊಟ್ಟಿದ್ದಾರೆ ಹಾಗೂ ಆಟನ ತುಂಬ ಚೆನ್ನಾಗಿ ಆಡಿದ್ದಾರೆ. ಯಾವ ರೀತಿಯಾಗಿ ವ್ಯಕ್ತಿತ್ವವನ್ನು ಉಳಿಸ್ಕೋಬೇಕು ಆ ರೀತಿಯಾಗಿ ಉಳಿಸ್ಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಸೊ ಅವರಿಗೆ ನನ್ನ ಕಡೆಯಿಂದ ಐವತ್ತು ಓಟುಗಳನ್ನು ಇವತ್ತು ಹಾಕಿದ್ದೇನೆ ಸ್ನೇಹಿತರೆ. ಈ ದಿನಕ್ಕೆ ಐವತ್ತು ಓಟುಗಳು ಹಾಗೂ ಡೈಲಿ ನೈಂಟಿ ನೈನ್ ಓಟ್ಸ್ಗಳಿರುತ್ತೆ. ಸೊ ಇವರಿಗೆ ಐವತ್ತು ಓಟುಗಳನ್ನು ಹಾಕಿದ್ದೇನೆ. ಇನ್ನು ಮಿಕ್ಕುಳಿದ ಓಟುಗಳನ್ನು ನಾನು trivikram ಅವರಿಗೆ ಹಾಕಿದ್ದೇನೆ. ಇನ್ನು trivikram ಅವರಿಗೆ ಯಾಕೆ ಇನ್ನು ಉಳಿದ ಓಟುಗಳು ಅಂತಂದರೆ ಅವರು ಕೂಡ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ಟಾಸ್ಕ್ ಅಂತ ಬಂದರೆ ಅವರು ಟಾಸ್ಕ್ ಮಾಸ್ಟರ್ ಆಗಿ ಈಗ ಗುರುತಿಸ್ಕೊಂಡಿದ್ದಾರೆ ಹಾಗೂ ಒಂದು ಒಳ್ಳೆಯ ರೀತಿಯ ವ್ಯಕ್ತಿತ್ವ ಕೂಡ ಇದೆ. ಎಲ್ಲಿ ಕೂಡ ಅನಾವಶ್ಯಕವಾಗಿ ಜಗಳವನ್ನು ಮಾಡಿಲ್ಲ. ಎಲ್ಲ ರೀತಿಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇವರು ಒಳಗೊಂಡಿದ್ದರು. ಸೊ ಆದ್ದರಿಂದ ಇವರಿಗೆ ವ್ಯಕ್ತಿತ್ವಕ್ಕೆ ನನ್ನ ಉಳುಕಿದ್ದ ಓಟುಗಳನ್ನು ಹಾಕಿದ್ದೇನೆ ಸ್ನೇಹಿತರೆ. ನೀವು ಕೂಡ ಓಟನ್ನು ಹಾಕ್ಬೋದು. ಜಿಯೋ ಸಿನಿಮಾ ಆ್ಯಪನ್ನು ಲಾಗಿನ್ ಮಾಡಿಕೊಂಡು ನೀವು ಈ ಓಟ್ಗಳನ್ನು ಹಾಕ್ಬೋದಾಗಿದೆ. ನೀವು ಯಾರಿಗೆ vote ಹಾಕ್ತೀರಿ ಅದನ್ನು ಕಮೆಂಟ್ ಮೂಲಕ ತಿಳಿಸಿ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಸಪೋರ್ಟ್ hanumanthu ಹಾಗೂ trivikram ಅವರಿಗೆ. ನೀವು ಬಿಗ್ ಬಾಸ್ ಶೋನ ಫಾಲೋ ಮಾಡ್ತಾ ಇದ್ದರೆ ನೀವು ಯಾರಿಗೆ vote ಮಾಡ್ತೀರಿ ಹಾಗೂ ಯಾರಿಗೆ vote ಮಾಡಬೇಕು, ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದ.